Hi, hello everyone, I am Doctor Sunil, your consultant pediatrician. ನಾನು ಇವತ್ತು ನಿಮಗೆ ಮಕ್ಕಳಲ್ಲಿ ಹೀಟ್ ರ್ಯಾಶ್, ಮಿಲೀರಿಯಾ ಅಂತ ಕರಿತೀವಿ, ಅದು ಯಾಕೆ ಬರುತ್ತೆ, ಹೇಗಿರುತ್ತೆ, ಅದರ ಟ್ರೀಟ್ಮೆಂಟ್ ಏನು ಅಂತ ಹೇಳ್ತೀನಿ. Follow this account. Thank you. Heat rash ಅಥವಾ ಪ್ರಿಕ್ಲಿ ಹೀಟ್ ಅನ್ನೋದು ಮಕ್ಕಳಲ್ಲಿ ತುಂಬ ಕಾಮನ್ ಆಗಿ ನೋಡ್ತೀವಿ. ಎಸ್ಪೆಷಲಿ ಬೇಬೀಸ್ ಮತ್ತು children up to 5 years of age ಚಿಲ್ಡ್ರನ್ಸ್ಗೆ ನಾವು ನೋಡ್ತೀವಿ ಇದನ್ನು. ಹೀಟ್ ರ್ಯಾಶ್ ಅನ್ನೋದು ಮಕ್ಕಳಲ್ಲಿ ಯಾಕೆ ಬರುತ್ತೆ ಅಂತಂದರೆ, ಎಸ್ಪೆಷಲಿ ಈ ಥರ ಸಮ್ಮರ್ ಸೀಸನಲ್ಲಿ ಸ್ವೆಟ್ಟಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಮಕ್ಕಳಲ್ಲಿ ನೀವು ಪೌಡರ್ ಹಾಕ್ತೀರಾ, ಸ್ವೆಟ್ಟಿಂಗ್ ಜಾಸ್ತಿ ಆಗ್ತಾ ಇರುತ್ತೆ, ಆಚೆ ಕಡೆ ಹೀಟಲ್ಲಿ ಜಾಸ್ತಿ ಆಗ್ತಾ ಇರ್ತಾರೆ. ಈ ಥರ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ, ಸ್ವೆಟ್ ಗ್ಲ್ಯಾಂಡ್ಸ್ ಇರುತ್ತಲ್ಲ, ಜಾಸ್ತಿ ಎಲ್ಲಿರುತ್ತೆ ಸ್ವೆಟ್ ಗ್ಲ್ಯಾಂಡ್ಸ್? ಚೆಸ್ಟ್ ಮೇಲೆ ಇರುತ್ತೆ, ನೆಕ್ಕಲ್ಲಿರುತ್ತೆ, ಹೇರ್ ಲೈನ್ ಎಲ್ಲೆಲ್ಲಿ ಹೇರ್ ಗ್ರೋತ್ ಇರುತ್ತೆ ಅಲ್ಲಿರುತ್ತೆ, ಡೈಪರ್ ರೀಜನಲ್ಲಿರುತ್ತೆ, ಹ್ಯಾಂಡ್ಸ್ ಫ್ಲೆಕ್ಷರ್ಸಲ್ಲಿ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ, ಸ್ವೆಟ್ ಅನ್ನೋದು ಸ್ವೆಟ್ ಗ್ಲ್ಯಾಂಡ್ಸ್ನ ಬ್ಲಾಕ್ ಮಾಡಿಬಿಡುತ್ತೆ. ಸ್ಮಾಲ್ ಸ್ಮಾಲ್ ರೆಡ್ ರೆಡ್ ಇಲ್ಲಾಂದರೆ ವೈಟ್ ವೈಟ್ ಗುಳ್ಳೆ ಥರ ಬರುತ್ತೆ. ಅದು ತುಂಬ ಇಚ್ಚಿಂಗ್ ಇರುತ್ತೆ, ಮಗು ಯಾವಾಗೂ ತುಂಬ ಕೆರ್ಕೋತಾ ಇರುತ್ತೆ. ಈ ಹೀಟ್ ರ್ಯಾಶ್ ಅನ್ನೋದು ಮಕ್ಕಳಲ್ಲಿ ಈ ಥರ ಕಾಣಿಸುತ್ತೆ. ಇದಕ್ಕೆ ಏನು ಮಾಡಬೇಕು ಟ್ರೀಟ್ಮೆಂಟ್ ಅಂದರೆ, first of all any rashes ಬಂದರೆ consult your doctor. ಇದು ಹೀಟ್ ರ್ಯಾಶ್ ಅಂತ ಗೊತ್ತಾದ್ಮೇಲೆ ಫಸ್ಟ್ ಥಿಂಗ್ ನೀವು ಮಾಡೋದು ಮಗುನ ಕೂಲಾಗಿ ಇಟ್ಟಿರಬೇಕು. ಕೂಲಾಗಿ ಏನು ಮಾಡ್ತೀರಾ, ಸ್ವೆಟ್ಟಿಂಗ್ ಜಾಸ್ತಿ ಆಗಿರುತ್ತಲ್ಲ, ಎಲ್ಲಿ ಸ್ವೆಟ್ಟಿಂಗ್ ಆಗಿರುತ್ತೋ ಜಾಸ್ತಿ ಅಲ್ಲೆಲ್ಲ ಒರೆಸ್ಬೇಕು. ಕೂಲ್ ಕಾಟನ್ ಕ್ಲೋತ್ ಇರುತ್ತಲ್ಲ, ಕಾಟನ್ ಬಟ್ಟೆ ಯಾವುದಿರುತ್ತೆ ಅದನ್ನು ಒದ್ದೆ ಮಾಡಿ ಒರೆಸ್ಬೇಕು. ಜೆಂಟಲ್ ಆಗಿ ಎಲ್ಲೆಲ್ಲಿ ಸ್ವೆಟ್ ಇರುತ್ತೆ ಸ್ವೆಟ್ಟನ್ನೆಲ್ಲ ತೆಗಿಬೇಕು. ಅದು ಆ ಥರ ಒರೆಸಾದ್ಮೇಲೆ ಅದನ್ನು ಡ್ರೈ ಆಗಿ ಇಡಬೇಕು. ಮತ್ತು ಟೈಟ್ ಬಟ್ಟೆ, ಸಿಂಥೆಟಿಕ್ ಕ್ಲೋತ್ಸ್ ಆ ಥರ ಏನು ಹಾಕೋ ಹಾಗಿಲ್ಲ ಮಗು. ಕೆಲವೊಬ್ರು ಪೌಡರ್ಸ್ ಹಾಕ್ತಾ ಇರ್ತಾರೆ ಮಕ್ಕಳಿಗೆ ಈ ಥರ ಹೀಟ್ ರ್ಯಾಶ್ ಆದಾಗ. ಆ ಥರ ಪೌಡರ್ಸ್ನ ಹಾಕೋಂಗಿಲ್ಲ, ಅದು ಕೂಡ ಸ್ವೆಟ್ ಗ್ಲ್ಯಾಂಡ್ಸ್ನ ಬ್ಲಾಕ್ ಮಾಡಿ ಇನ್ನೂ ರ್ಯಾಷಸ್ ಜಾಸ್ತಿ ಆಗುತ್ತೆ. ಮತ್ತು ಈ ರ್ಯಾಷಸ್ ಏನು ಮಾಡಬೇಕಂದ್ರೆ ಕ್ಯಾಲಮಿನ್ ಲೋಷನ್ ಅಪ್ಲೈ ಮಾಡಬೇಕು. ಯಾವ್ದು ಅಪ್ಲೈ ಮಾಡಬೇಕು ಅಂತ ಲಾಸ್ಟಲ್ಲಿ ಹೇಳಿದ್ದೀನಿ. ತುಂಬ ಕೆರ್ತಾ ಇದೆ ಅಂತಂದರೆ ನಿಮ್ಮ ಡಾಕ್ಟರ್ ನಿಮಗೆ ಸಿರಪ್ ಕೊಡ್ತಾರೆ, ಇಲ್ಲಾಂದರೆ ಟ್ಯಾಬ್ಲೆಟ್ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ತುಂಬ ಜಾಸ್ತಿ ಗುಳ್ಳೆ ಇದೆ ಅಂತಂದರೆ ನಿಮಗೆ ಸ್ಟಿರಾಯ್ಡ್ ಕ್ರೀಮ್ ಅಡ್ವೈಸ್ ಮಾಡ್ತಾರೆ. ಅದು 1 to 2 weeks use ಮಾಡಬೇಕು, ಬಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಅನ್ನೋದು ಇರಬೇಕು. Thank you, stay safe, stay healthy.